ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಸ್ತ್ರೀ ಅಥವಾ ಪುರುಷ ಕೇವಲ 4 ಗಂಟೆಯಲ್ಲಿ ವಶೀಕರಣ, ಕಾಲಿನ ಮೇಲೆ ಹೆಸರು ಬರೆದು ಮಾಡಿಕೊಳ್ಳಿ, ಯಾರನ್ನು ಬೇಕಾದರೂ ವಶೀಕರಣ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮ್ಮ ಬಲಗಾಲಿನಲ್ಲಿ, ಹೌದಾ, ನಿಮ್ಮ ಬಲಗಾಲಿನ ಕೆಳಗಡೆ, ಹೌದಾ, ಆ ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ನೀವು ಕೇವಲ 4 ಗಂಟೆಯಲ್ಲಿ ವಶೀಕರಣ ಮಾಡ್ಕೋಬೋದು ವೀಕ್ಷಕರೇ. ಹೌದಾ, ಹೇಗಪ್ಪ ನೀವು ವೀಕ್ಷಕರೇ ಅಂದರೆ ಕಪ್ಪು ಪೆನ್ನಿನಿಂದ ಬರೀಬೇಕು ಹೆಸರು. ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಅದು ಹಿಂದಿಯಲ್ಲಿದೆ ಹೆಸರು. ಹೌದಾ, ನೀವು ಬರೀಬೇಕಾಗಿದ್ದು ಕನ್ನಡದಲ್ಲಿ ವೀಕ್ಷಕರೇ. ಕನ್ನಡದಲ್ಲಿ ನಿಮ್ಮ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಬರೀಬೇಕು ವೀಕ್ಷಕರೇ. ಹೌದಾ, ಬರೆದುಬಿಟ್ಟು ವೀಕ್ಷಕರೇ, ಆ ಹೆಸರನ್ನು ನೀವು ನಿಮ್ಮ ಮನೆಯಲ್ಲಿ, ಹೌದಾ, ಒಂದು ನಿಮ್ಮ ಮನೆಯಲ್ಲಿ ವೀಕ್ಷಕರೇ ಒಂದು ನೀರು ತಗೊಳ್ಳಿ. ಹೌದಾ, ನೀರಿನ ಒಳಗಡೆ ಕೆಂಪು ಕುಂಕುಮ ಹಾಕಬೇಕು. ಹೌದಾ, ಹಾಕಿಬಿಟ್ಟು ವೀಕ್ಷಕರೇ, ಆ ಹೆಸರು ಬರೆದಂತಹ ಕಾಲು, ಎಡಗಾಲು, ಆ ಕೆಂಪು ನೀರಿನ ಒಳಗಡೆ ಆ ಕಾಲನ್ನು ಇಡಬೇಕು ವೀಕ್ಷಕರೇ. ಹೌದಾ, ಇಟ್ಟಾದ್ಮೇಲೆ ವೀಕ್ಷಕರೇ ಒಂದೆರಡು 10 ಸೆಕೆಂಡ್ ಒಳಗಡೆ ಆ ನಿಮ್ಮ ಕಾಲನ್ನು ಆ ಕೆಂಪು ನೀರಲ್ಲಿ ಇಡಬೇಕು ವೀಕ್ಷಕರೇ. ಹೌದಾ, ಇಟ್ಟಾದ್ಮೇಲೆ ವೀಕ್ಷಕರೇ ನಿಮ್ಮ ಕಾಲನ್ನು ನೀವು ತೊಳ್ಕೋಬೇಕು. ಹೌದಾ ವೀಕ್ಷಕರೇ, ಆ ಒಂದು ಹೆಸರು ಅದರಲ್ಲಿ ಮಾಯವಾದರೆ ನಿಮ್ಮ ಸ್ತ್ರೀ ನಿಮಗೆ ವಶ ಆದಂತೆ ವೀಕ್ಷಕರೇ. ಅಕಸ್ಮಾತ್ ಆ ಹೆಸರು ಅದರೊಳಗಡೆ ಹಾಗೆ ಇದೆ ವೀಕ್ಷಕರೇ, ಹಾಗೆ ಇದೆ ಗುರುಗಳೇ, ಹೆಸರು ಮಾಯ ಆಗಲಿ ನೀವು ವೀಕ್ಷಕರೇ ಅಂದುಕೊಳ್ಳಿ ವೀಕ್ಷಕರೇ, ನೀವು ಆ ಒಂದು ಕೆಲಸನ ಚೆನ್ನಾಗಿ ಮಾಡಿಲ್ಲ. ಹೌದಾ, ಆ ಕೆಲಸ ಚೆನ್ನಾಗಿ ಮಾಡ್ಬೇಕಂದ್ರೆ ವೀಕ್ಷಕರೇ ನೀವು ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಬೇಕು. ಏನಪ್ಪ ಅಂದರೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಯಾವುದೇ ಸಮಸ್ಯೆ ಇದ್ರೂ ಕೂಡ ಕೇವಲ ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ಸ್ಥಳದಲ್ಲಿ ಪರಿಹಾರ ಮಾಡಿಕೊಡ್ತಾರೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದು ಒಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ ಆಗಿರ್ಬೋದು, ಮದುವೆ, ಮಕ್ಕಳ ಸಮಸ್ಯೆ, ಆರೋಗ್ಯ ಕಿರಿಕಿರಿ, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಅತ್ತೆ ಸೊಸೆ ಜಗಳ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.